ಅರಣ್ಯ ಭೂಮಿ ಕಬಳಿಸಿದವರಿಗೆ ಶಾಕ್ ಕೊಟ್ಟ ರಾಜ್ಯ ಸರ್ಕಾರ. ಗುಡ್ಡ ಕೊರೆದು ರೆಸಾರ್ಟ್, ಹೋಮ್ ಸ್ಟೇ ಮಾಡಿದವರಿಗೆ ಶುರುವಾಗಿದೆ ಸಂಕಷ್ಟ. ಹೌದು, ನಿರಂತರ ಮಳೆಯಿಂದ ಗುಡ್ಡಗಾಡು ಪ್ರದೇಶಗಳಲ್ಲಿ ಸಾಲು ಸಾಲು ಅನಾಹುತಗಳು ಸಂಭವಿಸುತ್ತಿದ್ದು, ಭವಿಷ್ಯದಲ್ಲಿ ಇದು ಇನ್ನಷ್ಟು ಹೆಚ್ಚಳವಾಗುವ ಸಾಧ್ಯತೆಗಳಿವೆ. ಹೀಗಾಗಿ ಎಚ್ಚೆತ್ತುಕೊಂಡಿರುವ ರಾಜ್ಯ ಸರ್ಕಾರವು ಪಶ್ಚಿಮ ಘಟ್ಟ ಶ್ರೇಣಿಯಲ್ಲಿ ಒತ್ತುವರಿಯಾಗಿರುವ ಅರಣ್ಯ ಪ್ರದೇಶದ ತೆರವು ಕಾರ್ಯಾಚರಣೆ ಆರಂಭಿಸಿದೆ. ಹೀಗಾಗಿ ಅಕ್ರಮವಾಗಿ ನಿರ್ಮಾಣವಾಗಿರುವ ಹೋಮ್ ಸ್ಟೇಗಳು, ರೆಸಾರ್ಟ್, ವಾಣಿಜ್ಯ ಸಂಕೀರ್ಣಗಳು ಮತ್ತು ತೋಟದ ಮನೆಗಳು ಶೀಘ್ರದಲ್ಲಿಯೇ ನೆಲಸಮವಾಗಲಿವೆ. ಕಾರವಾರ ಜಿಲ್ಲೆಯ ಶಿರೂರು ಹಾಗೆ ಕೇರಳದ ವಯನಾಡಿನಲ್ಲಿ ಗುಡ್ಡ ಕುಸಿತ ಉಂಟಾಗಿ ಅಪಾರ ಪ್ರಮಾಣದ ಸಾವು ನೋವುಗಳು ಸಂಭವಿಸಿದೆ. ಹೀಗಾಗಿ ಭವಿಷ್ಯದಲ್ಲಿ ಆಗಬಹುದಾದ ಅನಾಹುತಗಳನ್ನ ತಡೆಯಲು ಮುಂದಾಗಿರುವ ರಾಜ್ಯ ಸರ್ಕಾರವು ಅರಣ್ಯ ಒತ್ತುವರಿದಾರರ ವಿರುದ್ಧ ಕಠಿಣ ಕ್ರಮ ಜರುಗಿಸುತ್ತದೆ. ಇದಕ್ಕಾಗಿ ಜಿಲ್ಲಾ ಅರಣ್ಯಾಧಿಕಾರಿಗಳಿಗೆ ಪತ್ರ ಬರೆದಿರೋ ಸಚಿವ ಈಶ್ವರ್ ಖಂಡ್ರೆ ಅವರು ಒಂದು ತಿಂಗಳೊಳಗೆ ಅರಣ್ಯ ಭೂಮಿ ಒತ್ತುವರಿ ತೆರವು ಮಾಡಲು ಡೆಡ್ಲೈನ್ ನೀಡಿದ್ದಾರೆ. Hassan ಜಿಲ್ಲೆ ಒಂದರಲ್ಲೇ ಸುಮಾರು 2200 ಹೆಕ್ಟೇರ್ ಅರಣ್ಯ ಪ್ರದೇಶ ಒತ್ತುವರಿಯಾಗಿದ್ದು, ಈ ಕುರಿತು Hassan ಡಿಸಿಎಫ್ ಸೌರಭ್ ಕುಮಾರ್ ಹೇಳಿದ್ದು ಹೀಗೆ.
ಅರಣ್ಯ ಒತ್ತುವರಿ ತೆಗಿಲಿಕ್ಕೆ ಇದು it's A continuous process. ಈಗ ಇದು ಇಲ್ಲ ದಟ್ ಇವತ್ತೇ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಮ್ಮದು ಹಿಂದೆನೂ ಫಾರೆಸ್ಟ್ ಮಿನಿಸ್ಟರ್ ಸರ್ ಕಡೆಯಿಂದ, ಆಮೇಲೆ APCCF land records, PCCF head of forest force ಎಲ್ಲರ ಕಡೆಯಿಂದ ಹಿಂದೆನೂ ರಿವ್ಯೂ ಆಗಿತ್ತು. 10 ಎಕರೆಗಿಂತ ಹೆಚ್ಚು ಏನೇನು ಇನ್ಕ್ರೋಚ್ಮೆಂಟ್ ಇದೆ, 30 ಎಕರೆಗಿಂತ ಹೆಚ್ಚು ಇನ್ಕ್ರೋಚ್ಮೆಂಟ್ ಏನೇನಿದೆ ನಮ್ಮ Hassan ಜಿಲ್ಲೆಯಲ್ಲಿ ಮತ್ತು ಬೇರೆ ಬೇರೆ ಕಡೆ ಕರ್ನಾಟಕದಲ್ಲಿ ಏನೇನು ಇನ್ಕ್ರೋಚ್ಮೆಂಟ್ ಇದೆ, ಅದಕ್ಕೆ ಕ್ರಮ ಏನು ತಗೋಬೇಕು, ನಾವು ಕಂಟಿನ್ಯೂಸ್ ಪ್ರಾಸೆಸ್ನಲ್ಲಿ ಇದ್ದೀವಿ.
ಇನ್ನು 2015ರ ನಂತರ ಅರಣ್ಯ ಪ್ರದೇಶ ಒತ್ತುವರಿ ಮಾಡಿರೋ ಪ್ರಕರಣವನ್ನ ಮೊದಲು ಆದ್ಯತೆಯಾಗಿ ಪರಿಗಣಿಸಲಾಗಿದ್ದು, ಇದರಲ್ಲಿ ಈಗಾಗಲೇ 1200ಕ್ಕೂ ಅಧಿಕ ಜನರ ವಿರುದ್ಧ ಎಫ್ಒಸಿ ದಾಖಲು ಮಾಡಲಾಗಿದೆ. ಈ ಕುರಿತಾಗಿ ತನಿಖೆ ಸಹ ಪೂರ್ಣಗೊಂಡಿದ್ದು, ತೆರವು ಮಾಡಲು ಸಿದ್ಧತೆ ನಡೆಸಲಾಗ್ತಿದೆ. ಈ ನಡುವೆ ಸೂಕ್ತ ದಾಖಲೆ ಇದ್ದವರು ಯಾರೂ ಕೂಡ ಆತಂಕಕ್ಕೆ ಒಳಗಾಗುವ ಅಗತ್ಯವಿಲ್ಲ ಎನ್ನಲಾಗಿದ್ದು, ಈ ಕುರಿತು ಡಿಸಿಎಫ್ ಸೌರಭ್ ಕುಮಾರ್ ಹೇಳಿದ್ದು ಹೀಗೆ.
ಬಟ್ ಈಗ ಆನರೇಬಲ್ ಮಿನಿಸ್ಟರ್ ಸರ್ದು ನಿರ್ದೇಶ ಬಂದ ನಂತರ ಇನ್ನೊಂದು ಏನು ಫ್ರೆಶ್ ಎನರ್ಜಿ ಬಂದಿದೆ. ಆ್ಯಂಡ್ ಇನ್ನು ನಾವು ಫ್ರೆಶ್ ಆಗಿ ಟ್ಯಾಕಲ್ ಮಾಡ್ತೀವಿ. ಅದರಲ್ಲಿ ಸಂಡೇ ನಾವು ಕೂಡ ಯಸ್ಲೂರು ಮತ್ತು ಸಕಲೇಶ್ಪುರನಲ್ಲಿ ಬೇರೆ ಬೇರೆ ಕಡೆ ನಮ್ಮದು ಏನು ಎನ್ಕ್ರೋಚ್ಮೆಂಟ್ ಇದೆ, ಒಂದೆರಡು ರಿಸಾರ್ಟ್ಗೆ ನಾನು ವಿಸಿಟ್ ಮಾಡಿದ್ದೀನಿ. ಓಕೆ, ನಿನ್ನೆ ನಮ್ಮ ಸಕಲೇಶ್ಪುರ ACF RFO ಜೊತೆಗೆ ಮೀಟಿಂಗ್ ಮಾಡಿಸ್ಕೊಂಡು ಆಮೇಲೆ ನಾಳೆ ವರದಿ ಕೇಳಿದ್ದೀನಿ. ನಾಳೆ ವರದಿ ಬಂದ ನಂತರ ನೋಡಿ, ಅರಣ್ಯ ಒತ್ತುವರಿ ತೆಗಿಸ್ಲಿಕ್ಕೆ it's like mandatory activity, but ಕೆಲವೊಂದು ಕಡೆ ಏನಿದೆ that they have gone to high court. So ಅದು ಹೈಕೋರ್ಟಿಂದ ಸ್ಟೇ ಫಸ್ಟ್ ವೆಕೇಟ್ ಆಗಬೇಕು, ಅದ ನಂತರ ನಾವು ಕ್ರಮ ತಗೊಳ್ತೀವಿ.
ಒಟ್ನಲ್ಲಿ Hassan ಜಿಲ್ಲಾದ್ಯಂತ ಹೆಚ್ಚಿರುವ ಅರಣ್ಯ ಒತ್ತುವರಿ ತೆರವಿಗೆ ಮುಂದಾಗಿರುವ ಸರ್ಕಾರವು ಭೂಕಳ್ಳರಿಗೆ ಶಾಕ್ ಕೊಟ್ಟಿದೆ. ಆದರೆ ಶತಮಾನಗಳಿಂದ ಸಾಗುವಳಿ ಮಾಡ್ತಿರುವ ಬಡ ರೈತ ಕುಟುಂಬಗಳಿಗೆ ಯಾವುದೇ ಸಮಸ್ಯೆ ಆಗದಂತೆ ಒತ್ತುವರಿ ತೆರವು ಪ್ರಕ್ರಿಯೆ ನಡೆಯಲಿ ಅನ್ನೋದೇ ಸ್ಥಳೀಯರ ಆಗ್ರಹವಾಗಿದೆ.